ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳು ದಯಮಾಡಿ ಮುಂದೆ ಬರ್ಬೇಕು. ನಿಮ್ಗಳ ಹಕ್ಕು ಏನು? ಪಾಲಿಟಿ ಓದಲ್ಲೇ ಕೂತ್ಕೊಂಡ್ರೆ ಸಾಲದು, ಏನಿದೆ ಅಂತ ಮುಂದೆ ಬನ್ನಿ, ತಿಳ್ಕೊಳ್ಳಿ, ಕೇಳಿ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋವರೆಗೂ ನೀವು ಮುಂದೆ ಬರಲ್ಲ. ಪದೇ ಪದೇ ಎದ್ರ ಎದುರ್ಕೊಂಡು ಹಿಂದೆ ನಿಂತ್ಕೊಂಡು ನನ್ಗ್ಯಾಕೆ ನನ್ಗ್ಯಾಕೆ ಅಂತಂದ್ರೆ you can't do anything guys. ಮುಂದೆ ಬನ್ನಿ, ಪ್ರಶ್ನೆ ಮಾಡಿ. ಸರ್ಕಾರ ಪ್ರಶ್ನೆ ಮಾಡುವಂತ ಹಕ್ಕು ನಿಮಗಿದೆ. ಇಷ್ಟು ಜನಗಳ ಭವಿಷ್ಯ ನಿಮ್ ಕಣ್ಣೆದ್ರ ಕಾಣಿಸ್ತಿಲ್ವೇನ್ರಿ? ನಿಮ್ ಮಕ್ಕಳದಲ್ಲಿ ನಿಮ್ ಮಕ್ಕಳೆಲ್ಲ ವಿದೇಶದಲ್ಲಿ ಹಾಯಾಗಿ ಆರಾಮಾಗಿ ಎ ಸಿ ರೂಮಲ್ಲಿ ಓದ್ತಿರ್ಬೇಕು. ಇಲ್ಲಿ ಬಡ ಜನರ ಮಕ್ಕಳು ಪಾರ್ಟ್ ಟೈಮ್ ಎಲ್ಲ ಕೆಲಸ ಮಾಡ್ಕೊಂಡು ಅವ್ರ ತಂದೆ ತಾಯಿ ಅಲ್ಲಿಂದ ಕಷ್ಟಪಟ್ಟು ಅವ್ರಿಗೆಲ್ಲ ದುಡ್ಡು ಕಳಿಸಿ ಇವ್ರನ್ನ ಇಷ್ಟು ಕಷ್ಟಪಟ್ಟು ಓದಿಸ್ತಿರೋದು ನಿಮ್ಮ ಇಲ್ಲಿ ಬೀದಿಲ್ ಬಂದು ನಾವು ಹೋರಾಟ ಮಾಡಕ್ಕೇನ್ರಿ? ಏನ್ರಿ ಮಾಡ್ತಿದ್ದೀರಾ ನೀವು? ನಿಮ್ಮೆಲ್ಲರ ತಂದೆ ತಾಯಿ ನಮ್ಮೆಲ್ಲರ ತಂದೆ ತಾಯಿ ಮೊದ್ಲು ಗಮನದಲ್ಲಿ ಇಟ್ಕೊಳ್ರಿ. ನೀವು ಹಾಕೋ ಒಂದೊಂದು ಮತದಿಂದನೂ ನಮ್ಗಳ ಜೀವನ ಡಿಪೆಂಡ್ ಆಗಿರುತ್ರಿ. ನೀವು ಯಾವ ನಾಯಕರನ್ನ ಆರಿಸ್ತಿರೋ ಅದ್ರ ಮೇಲೆ ನಮ್ಗಳ ಭವಿಷ್ಯ ಡಿಪೆಂಡ್ ಆಗಿರುತ್ರಿ. ನಿಮ್ಗಳ ಓಟ್ ಒಂದ್ನೂರು ಐನೂರು ರೂಪಾಯಿ ಮಾರ್ಕೊಂಡು ನಮ್ಗಳ ಜೀವನನ ನಮ್ಗಳ ಭವಿಷ್ಯದಲ್ಲಿ ಬೀದಿಗೆ ತರೋ ತರ ಮಾಡ್ಬೇಡ್ರಿ. ಎಲ್ಲ ಪೋಷಕರಲ್ಲಿ ಮೊದಲೇ ವಿನಂತಿ, ನಿಮ್ಗಳ ಓಟ್ ಒಂದೊಂದು ನಮ್ಗಳ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಒಬ್ಬೊಬ್ಬ ನಾಯಕನಿಂದನೂ ಪ್ರತಿಯೊಂದು ಚೇಂಜ್ ಮಾಡುವಂತ ತಾಕತ್ತಿರುತ್ತೆ. ಬಟ್ ನಮ್ಮಲ್ಲಿ ಯಾಕೆ ಈ ಸಿಸ್ಟಮ್ ಇದೆ ನನ್ಗೆ ಗೊತ್ತಾಗ್ತಿಲ್ಲ. ಇಷ್ಟ್ ಜನರೆಲ್ಲ ಏನಕ್ರಿ ಒಂದಲ್ಲ ಎರಡಲ್ಲ ಮೂರು ಹತ್ತು ವರ್ಷದವರೆಗೂ ನಮ್ ಜೀವನ ಹಾಳು ಮಾಡ್ಕೊಂಡ್ ಬರೀ ಓದೋದಲ್ಲೇ ಜೀವನ ಮಾಡೋದಾಗುತ್ತಲ್ಲ. ನೀವು ನೇಮಕಾತಿ ಮಾಡ್ಕೊಳ್ಳೋದು ಯಾವಾಗ? ಇಷ್ಟ್ ಜನರ ಭವಿಷ್ಯ ಸುಧಾರಿಸೋದು ಯಾವಾಗ? ಏನ್ ಮಾಡ್ತಿದಾರ ನೀವ್ ಇನ್ನು? ಬರೀ ಅವಾಗ ಬಿಡ್ತೀವಿ ಇವಾಗ ಬಿಡ್ತೀವಿ ಯಾವಾಗ್ರಿ ಬಿಡ್ತೀರಾ ನೀವು? ಇಷ್ಟ್ ಜನಗಳ ಭವಿಷ್ಯ, ಇಷ್ಟ್ ಜನಗಳ ಶಾಪ ನಿಮ್ ತಡ್ದೆ ಬಿಡಲ್ಲ ಕಣ್ರಿ. ಇಷ್ಟ್ ಇಷ್ಟ್ ಜನಗಳ ಶಾಪ ನೀವು ತಡ್ದೆ ಬಿಡಂಗಿಲ್ಲ. ಏನ್ ಮಾಡ್ತಿದ್ದೆ ಸರ್ಕಾರ? ಹಾ, ಕಾಣಿಸ್ತಿಲ್ವಾ ಇಷ್ಟ್ ಜನ? ಇದು ಏನು ಅಲ್ಲ. ಇನ್ನು ಸ್ಟೂಡೆಂಟ್ಸ್ ಏನ್ರಿ, ಸ್ಟೂಡೆಂಟ್ಸ್ ಏನ್ ಮಾಡ್ತಿದ್ದಾರೆ ನೀವು? ನೀವು ಬಂದು ಯೂನಿಟಿಯಿಂದ ಏನು ಕೇಳೋವರೆಗೂ ಏನು ಮಾಡಲ್ಲ. ಇವ್ರು ಹೋರಾಟ ಮಾಡ್ತಾರೆ ಹೋಗ್ತಾರೆ ಬಿಡಿ, ಏನ್ ತಲೆ ಹಾಕೊಳ್ಳಲ್ಲ ಅಷ್ಟೇ ಅಂತಾರೆ. ಧಾರವಾಡದಲ್ಲಿ ಇದ್ದಷ್ಟು ಟೆನ್ ಪರ್ಸೆಂಟ್ ಹೋರಾಟ ನೀವು ಮಾಡ್ತಿಲ್ಲ ನೀವು. ಯಾಕೆ ನಿಮಗ್ ನೇಮಕಾತಿ ಆಗೋದ್ ಬೇಡವಾ? ಜಾಬ್ ಆಗೋದ್ ಬೇಡವಾ? ಯಾರಿಗೂ ಜಾಬ್ ಬೇಡವಾ? ಇಷ್ಟ ಕೂಡ್ತೀರಾ, ಓದ್ಕೋತ ಕೂಡ್ತೀರಾ, ಇಷ್ಟನಾ? ಬೇಕಾದ್ರೆ ಬರ್ರಿ, ಲೈಬ್ರರಿ ಬಿಟ್ಟು ಬಂದ್ ಕೇಳ್ರಿ. ಎಷ್ಟು ವರ್ಷ ಅಂತ ಓದ್ಕೋತ ಸುಮ್ನೆ ಕೊಡ್ತೀರಾ? ಏನ್ರಿ ಮಾಡ್ತಿದ್ದೀರಾ ನೀವು? ಬಂದ್ ಕೇಳ್ರಿ. ನಮ್ಗ್ ನಾವು ಅವ್ರ ಹಕ್ಕುಗಳನ್ನ ಕೇಳ್ತಿಲ್ಲ, ನಮ್ಮ ಹಕ್ಕು ಏನಿದೆ ನಾವ್ ನಮ್ಮ ಹಕ್ಕು ಕೇಳ್ತಾ ಇದೀವಿ, ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ. ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳು ದಯಮಾಡಿ ಮುಂದೆ ಬರ್ಬೇಕು. ನಿಮ್ಗಳ ಹಕ್ಕು ಏನು? ಪಾಲಿಟಿ ಓದಲ್ಲೇ ಕೂತ್ಕೊಂಡ್ರೆ ಸಾಲದು, ಏನಿದೆ ಅಂತ ಮುಂದೆ ಬನ್ನಿ, ತಿಳ್ಕೊಳ್ಳಿ, ಕೇಳಿ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋವರೆಗೂ ನೀವು ಮುಂದೆ ಬರಲ್ಲ. ಪದೇ ಪದೇ ಎದ್ರ ಎದುರ್ಕೊಂಡು ಹಿಂದೆ ನಿಂತ್ಕೊಂಡು ನನ್ಗ್ಯಾಕೆ ನನ್ಗ್ಯಾಕೆ ಅಂತಂದ್ರೆ you can't do anything guys. ಮುಂದೆ ಬನ್ನಿ, ಪ್ರಶ್ನೆ ಮಾಡಿ. ಸರ್ಕಾರ ಪ್ರಶ್ನೆ ಮಾಡುವಂತ ಹಕ್ಕು ನಿಮಗಿದೆ. ಏನ್ ಮಾಡ್ತಿದ್ದೀರಾ? ಪ್ರಶ್ನೆ ಮಾಡುವಂತ ಪ್ರತಿಯೊಬ್ಬರು ಹಕ್ಕಿ. ಸುಮ್ನೆ ನನಗೆ ದೂರ ನಿಂತ್ಕೊಂಡು ನೋಡಿದ್ರೆ ಯಾರು ಏನ್ ಮಾಡಲ್ಲ, ಅವ್ರವ್ರ ಮಕ್ಳು ಎಲ್ಲ ಚೆನ್ನಾಗೇ ಇರ್ತಾರೆ. ನಾವು ನೀವೆಲ್ಲ ಬೀದಿಗೆ ಬರೋದು ಗೊತ್ತಾಗಲ್ವಾ? ಬನ್ನಿ, ಪ್ರಶ್ನೆ ಮಾಡಿ. ಅವರಿಗೆಲ್ಲ ಹಕ್ಕಿರೋದು ನಮಗೆ. ನಾವು ಓಟಾಕಿ ಅವ್ರನ್ನ ಅಲ್ಲಿ ಕೂಡ್ಸಿರೋದು ನಮ್ಗಳು ನೋಡ್ಕೊಳ್ಳಿ ಅಂತ, ಅವ್ರನ್ನ ಅವ್ರು ನೋಡ್ಕೊಳ್ಳಿ ಅಂತಲ್ಲ. ಹಾ, ಇಲ್ಲಿ ಬಂದಿರೋರೆಲ್ಲ ಏಜ್ ರಿಲ್ಯಾಕ್ಸೇಷನ್ ತಗೊಂಡಾರೆ ಬಂದಿರೋದು. ಇಪ್ಪತ್ತೊಂದರಿಂದ ಮೂವತ್ ನಲ್ವತ್ತು ವರ್ಷದವರೆಗೂ ಓದೋದ ಅಂತಂದ್ರೆ ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋದು ಯಾವಾಗ್ರಿ ನಾವು? ಅವರೇ ನಮ್ಮನ್ನ ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದೀವಲ್ಲ ನಾವು. ನಮ್ಮಪ್ಪ ನಾವು ನೋಡ್ಕೊಳ್ಳೋದು ಯಾವಾಗ? ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನಿಮ್ ಬಿಟ್ಟಿ ಬಗ್ಗೆ ನಮಗ್ ಬೇಕಿಲ್ಲ ರೀ. ಎರಡ್ ಸಾವಿರ ಜೊತೆ ನಾವೇ ಎರಡ್ ಸಾವಿರ ಕೊಡ್ತೀವಿ, ನೀವೇ ಚೆನ್ನಾಗಿರಿ. ನಿಮ್ ಬಿಟ್ಟಿ ಭಾಗ್ಯ ನಮಗ್ ಬೇಡ. ಯಾ ನಿಮ್ ಎರಡ್ ಸಾವಿರ ರೂಪಾಯಿಂದ ನನ್ ಮನೆತನ ನಡೆಯಂಗಿಲ್ಲ ರೀ. ನಿಮ್ ಎರಡ್ ಸಾವಿರ ರೂಪಾಯಿಂದ ನನ್ ಮನೆತನ ನಡೆಯಂಗಿಲ್ಲ. ನಿಮ್ ಎರಡ್ ಸಾವಿರ ರೂಪಾಯಿ ಬಿಟ್ಟಿ ಭಾಗ್ಯ ಬೇಡ. ನನ್ ಸ್ವಾಭಿಮಾನದ ಬದುಕ್ಬೇಕು ನಮಗೆ. ನಾವು ಸ್ವಾಭಿಮಾನದಿಂದ ಬದುಕ್ಬೇಕು ನಮ್ಗೆ. ನಾವು ಸ್ವಾಭಿಮಾನದಿಂದ ಬದುಕಬೇಕು. ನಿಮ್ ಎರಡ್ ಸಾವಿರ ರೂಪಾಯಿಂದ ತಗೊಂಡ್ ನನ್ ಮನಿ ನಡೆಸೋ ಅವಶ್ಯಕತೆ ನಮಗಿಲ್ಲ. ನಮಗ್ ಸ್ವಾಭಿಮಾನದ ಬದುಕ್ಬೇಕು. ಪ್ರತಿಯೊಬ್ಬರಿಗೂ ಉದ್ಯೋಗ ಬೇಕು. ಅವರು ಸ್ವಾಭಿಮಾನದಿಂದ ಅವ್ರ ಜೀವನ ನಡೆಸ್ಬೇಕು.